ಮಹೇಶ್ವರಿ ಪ್ರೇಮನ ಹತ್ರ, ನನ್ನ ಮಗನ ಜೊತೆ ನಿನ್ನ ಮದುವೆ ಮಾಡಬೇಕೇನೆ, ಇದೇನೇ ನಿನ್ನ ಪ್ಲ್ಯಾನು, ನನ್ನ ಮಗ ಬೇಕಾ ಅಂತ ಕೆನ್ನೆಗೆ ಬಾರಿಸ್ತಾ, ಓದು ಬರ ಬಾರದೇ ಇರೋ ಅವಿವೇಕಿ ನಿನಗೆ ನನ್ನ ಮಗ ಬೇಕೇನೆ ಅಂತ ಮತ್ತೆ ಮತ್ತೆ ಬಾರಿಸ್ತಾರೆ ಮಹೇಶ್ವರಿ. ಆಗ ಮಹಾದೇವನ ಅಮ್ಮ ಮಹೇಶ್ವರಿ, ಪ್ರೇಮ ಮೇಲೆ ಯಾಕೆ ಕೈ ಮಾಡ್ತೀಯ ನೀನು? ಇಲ್ಲಿ ತಪ್ಪು ಕಾಣಿಸ್ತಿರೋದು ನಮ್ಮ ಹುಡುಗನ ಕಡೆನೇ. ಯಾವ ಹುಡುಗಿನೂ ಇಷ್ಟು ಜನಗಳ ಮುಂದೆ ರಾಮನನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿ ತಾಳಿ ಕಟ್ದ ಅಂತ ಹೇಳಲ್ಲ. ಯಾವ ಹೆಣ್ಣು ಇಂಥ ವಿಷಯದಲ್ಲಿ ಸುಳ್ಳು ಹೇಳಲ್ಲ ಅಂತಾರೆ ದೊಡ್ಡಮ್ಮ. ಇವಳ ಮಾತು ನಂಬ್ಕೊಂಡು ನೀವು ನನ್ನ ಮೇಲೆ ಅನುಮಾನ ಪಡ್ತಿದ್ದೀರಾ ಅಂತಾನೆ ರಾಮ್. ನಾನೇನು ಮಾಡಲಿ ಮಗನೇ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಕನಸು ಮನಸ್ಸಲ್ಲೂ ಎಣಿಸಿರಲಿಲ್ಲ. ನಾನು ಒಂದು ಹೆಣ್ಣು, ಯಾವುದೇ ಹೆಣ್ಣು ಇಂಥ ವಿಷಯದಲ್ಲಿ ಸುಳ್ಳು ಹೇಳಲ್ಲ. ಅದು ಅಲ್ಲದೆ ಎಲ್ಲ ಘಟನೆಗಳು ನಿನ್ನ ಕಡೆನೇ ವೆಟ್ ಮಾಡಿ ತೋರಿಸ್ತಿದೆ, ಇದಕ್ಕೆಲ್ಲ ಏನು ಹೇಳ್ತೀಯ ನೀನು ಅಂತಾರೆ ದೊಡ್ಡಮ್ಮ. ಇಲ್ಲ ದೊಡ್ಡಮ್ಮ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಇವಳೇ ಇದನ್ನೆಲ್ಲ ಪ್ಲ್ಯಾನ್ ಮಾಡಿರೋದು ದೊಡ್ಡಮ್ಮ. ನನ್ನ ಮೇಲೆ ಯಾರು ಅನುಮಾನ ಪಟ್ಟರು ನೀನು ತಡ್ ನಾನು ತಡ್ಕೋತೀನಿ, ಆದರೆ ನೀವು ದೊಡ್ಡಮ್ಮ ಇಲ್ಲಿವರೆಗೂ ನಾನು ನಿಮ್ಮ ಹತ್ರ ಯಾವ ವಿಷಯನಾದರೂ ಮುಚ್ಚಿಟ್ಟಿದ್ದೀನ? ನಾನು ನಿಜವಾಗ್ಲೂ ಪ್ರೇಮನ ಇಷ್ಟಪಟ್ಟಿದ್ದರೆ ನಿಮ್ಮ ಹತ್ರ ಮುಂಚೆ ಬಂದು ಹೇಳ್ತಿದ್ದೆ ತಾನೆ ಅಂತಾನೆ ರಾಮ್. ಅದೇ ನಾನು ಕೇಳ್ತಿರೋದು, ಯಾಕೆ ನನ್ನಿಂದ ವಿಷಯ ಮುಚ್ಚಿಟ್ಟೆ, ಯಾಕೆ ಹೀಗೆ ಮಾಡಿದೆ ನೀನು ಅಂತಾರೆ ದೊಡ್ಡಮ್ಮ. ಯಾಕೆ ಈ ಥರ ಮಾಡಿದೆ ಅಂತ ಕೇಳಬೇಡಿ ದೊಡ್ಡಮ್ಮ, ನಿಮ್ಮ ಮಾತಲ್ಲಿ ಚೂರು ಅನುಮಾನ ಬಂದರೂ ನನಗೆ ತಡ್ಕೊಳ್ಳೋಕ್ಕಾಗಲ್ಲ ದೊಡ್ಡಮ್ಮ. ನಾನು ಯಾವ ತಪ್ಪು ಮಾಡಿಲ್ಲ ದೊಡ್ಡಮ್ಮ, ಯಾವ ತಪ್ಪು ಮಾಡಿಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಕಟ್ಟು ಕತೆ ಕಟ್ಟಿ ಸುಳ್ಳು ಹೇಳ್ತಿದ್ದಾಳೆ ಅಂತಾನೆ ರಾಮ್. ರಾಮ್, ಅದು ಹೇಗೆ ನನ್ನ ಮಗಳು ಇಷ್ಟು ಜನರ ಮುಂದೆ ಇಂಥ ಸುಳ್ಳು ಹೇಳೋಕ್ಕೆ ಸಾಧ್ಯ ಅಂತಾರೆ ಪ್ರೇಮ ಅಪ್ಪ. ಇವಳು ಯಾಕೆ ಸುಳ್ಳು ಹೇಳ್ತಾಳೋ ಗೊತ್ತಿಲ್ಲ, ನಿಮ್ಮೆಲ್ಲರ ಕಣ್ಣಿಗೆ ನಾನೇ ಯಾಕೆ ತಪ್ಪಿತಸ್ಥನ ಥರ ಕಾಣ್ತೀನಿ ಅಂತಾನೆ ರಾಮ್. ರಾಮ್, ಪ್ರೇಮ ನಿನಗೆ ಚಿಕ್ಕ ವಯಸ್ಸಿನಿಂದನೂ ಗೊತ್ತು, ಒಟ್ಟಿಗೆ ಇಬ್ಬರು ಆಡು ಬೆಳೆದಿದ್ದೀರಾ. ಪ್ರೇಮ ನಿನಗೆ ಬೆಸ್ಟ್ ಫ್ರೆಂಡ್ ಅಂತ ನೀನೇ ನನಗೆ ಎಷ್ಟೋ ಸಲ ಹೇಳಿದೀಯಾ. ಹೀಗಿರಬೇಕಾದ್ರೆ ಯಾಕೋ ಇಂಥ ಒಳ್ಳೆ ಫ್ರೆಂಡ್ ಮೇಲೆ ಆಪಾದನೆ ಹೊರಿಸ್ತಿದ್ಯಾ ಅಂತಾರೆ ದೊಡ್ಡಮ್ಮ. ದೊಡ್ಡಮ್ಮ, ಯಾಕೆ ಅನುಮಾನ ಪಡ್ತಿದ್ದೀರಾ ಅಂತಾನೆ ರಾಮ್. ಸತ್ಯಣ್ಣ, ಪ್ರೇಮಗೆ ಮಹಾದೇವನ ಮದುವೆ ಮಾಡಿಕೊಡ್ತೀನಿ ಅಂತ ಮಾತು ಕೊಡೋಕ್ಕೂ ಮುಂಚೆನೇ ನೀನು ಪ್ರೇಮನ ಇಷ್ಟಪಟ್ಟಿದ್ಯಾ? ಹಾಗಿದ್ದಿದ್ರೆ ನೀನು ಒಂದು ಮಾತು ಹೇಳ್ಬೋದಿತ್ತಲ್ಲ, ನಾನೇ ಮುಂದೆ ನಿಂತು ನಿಮ್ಮಿಬ್ಬರ ಮದುವೆ ಮಾಡಿಸ್ತಿದ್ದೆ. ಅದು ಬಿಟ್ಟು ಮಹಾದೇವನ ಮುಂದೆ ಮದುವೆ ಟೈಮಲ್ಲಿ ನೀನು ಪ್ರೇಮನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ತಾಳಿ ಕಟ್ಟಿದ್ದು ತಪ್ಪು ಅಂತಾರೆ ದೊಡ್ಡಮ್ಮ. ದೊಡ್ಡಮ್ಮ ಪ್ಲೀಸ್ ನನ್ನ ಮೇಲೆ ಅನುಮಾನ ಪಡಬೇಡಿ, ನಾನು ನಿಜವಾಗ್ಲೂ ಇವಳು ಹೇಳೋ ಥರ ಏನೂ ಮಾಡಿಲ್ಲ ಅಂತಾನೆ ರಾಮ್. ಅಕ್ಕ, ನನ್ನ ಮಗನ ಮೇಲೆ ನೀವು ಅನುಮಾನ ಪಡ್ತೀರಾ? ನಾನು ಅವನ ಹೆತ್ತಿರ್ಬೋದು, ಅವನಿಗೆ ಹೆಸರಿಟ್ಟು ಓದಿಸಿ ಡಾಕ್ಟ್ರ್ ಮಾಡಿರೋದು ನೀವು, ಅವನ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಹಚ್ಕೊಂಡಿರೋದು ನಿಮ್ಮನ್ನು. ನನ್ನ ಮಾತಿಗಿಂತ ಹೆಚ್ಚಾಗಿ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾನೆ ಅವನು. ಯಾವತ್ತೂ ನೀವು ಹಾಕಿದ ಗೆರೆನ ದಾಟಿದವನೇ ಅಲ್ಲ ಅಕ್ಕ. ಅವನ ಮಾತನ್ನು ಬಿಟ್ಟು ಆ ಹುಡುಗಿ ಮಾತನ್ನು ನಂಬ್ತಿರಲ್ಲ, ಇದು ಯಾವ ನ್ಯಾಯ ಹೇಳಿ ಅಕ್ಕ? ಅವನು ನೀವು ಬೆಳೆಸಿರೋ ಮಗ, ನೀವು ಬೆಳೆಸಿರೋ ಮಗ ಕೆಟ್ಟ ಕೆಲಸ ಮಾಡ್ತಾನ ಅಂತಾರೆ ಮಹೇಶ್ವರಿ. ಇವತ್ತು ನಾನೇನು ಆಗಿದ್ದೀನೋ ಅದಕ್ಕೆ ನೀವೇ ಕಾರಣ. ನನಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಕಲಿಸ್ಕೊಟ್ಟಿರೋದು ನೀವು. ಇಷ್ಟು ವರ್ಷ ನೀವು ತೋರಿಸಿದ ದಾರಿನಲ್ಲಿ ನಡ್ಕೊಂಡು ಬಂದಿದ್ದೀನಿ. ನಿಮ್ಮ ಹೆಸರಿಗೆ ಒಂದೇ ಒಂದು ಕಪ್ಪು ಚುಕ್ಕೆ ಬರದೇ ಇರೋ ಹಾಗೆ ನಡ್ಕೊಂಡಿದ್ದೀನಿ, ಮುಂದೆನೂ ನಡ್ಕೋತೀನಿ. ಯಾಕಂದರೆ ನಿಮ್ಮ ಹೆಸರು ಉಳಿಸೋದು ಬೆಳೆಸೋದು ನನ್ನ ಧ್ಯೇಯ ದೊಡ್ಡಮ್ಮ. ಹಾಗಿರಬೇಕಾದ್ರೆ ಕಿಡ್ನಾಪ್ ಮಾಡೋ ಅಂತ ಕೆಟ್ಟ ಕೆಲಸ ಮಾಡ್ತೀನ ನಾನು? ನೀವು ನನ್ನ ಬಗ್ಗೆ ಅನುಮಾನ ಪಟ್ಟರೆ ತಡ್ಕೊಳ್ಳೋಕ್ಕಾಗಲ್ಲ ದೊಡ್ಡಮ್ಮ. ಪ್ರೇಮ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಿದ್ಯಾ, ಇದರಿಂದ ಎಲ್ರಿಗೂ ಹರ್ಟ್ ಆಗ್ತಿದೆ ಕಣೆ. ನಿನ್ನ ಮನಸ್ಸಲ್ಲಿ ಏನು ಇಟ್ಕೊಂಡು ಈ ಥರ ಡ್ರಾಮಾ ಮಾಡ್ತಿದ್ಯೋ ನನಗೆ ಗೊತ್ತಿಲ್ಲ, ಆದರೆ ದಯವಿಟ್ಟು ಇದನ್ನು ಇಲ್ಲಿಗೆ ನಿಲ್ಲಿಸ್ಬಿಡು. ಇಲ್ಲದೇ ಇದ್ದರೆ ಸತ್ಯ ಗೊತ್ತಾದಾಗ ನಿನಗೆ ಎಫೆಕ್ಟ್ ಆಗುತ್ತೆ, ನಿನ್ನ ಮೇಲೆ ಯಾರಿಗೂ ಗೌರವ ಉಳಿಯಲ್ಲ ಕಣೆ. ಪ್ಲೀಸ್ ಪ್ರೇಮ, ನೀನು ಹೇಳ್ತಿರೋದು ಸುಳ್ಳು ಅಂತ ನಿನಗೂ ಗೊತ್ತು, ಅದನ್ನು ಎಲ್ಲರ ಮುಂದೆ ಒಪ್ಕೊಂಡು ಬಿಡೆ ಅಂತಾನೆ ರಾಮ್. ಆಗ ಮಹೇಶ್ವರಿ, ರಾಮ್ ಸ್ನೇಹನ್ ತಾನೇ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಿದ್ದು, ಇವಳು ಅದನ್ನು ತಿರುಗಿಸಿ ಬೇರೇನೋ ಹೇಳ್ತಿದ್ದಾಳಲ್ಲ, ನನ್ನ ಮಗ ಇವಳನ್ನು ಪ್ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಯೋಚನೆ ಮಾಡಿ, ಏಯ್ ಪ್ರೇಮ, ನನ್ನ ಮಗ ನಿನ್ನ ಪ್ರೀತಿ ಮಾಡ್ತಾನೆ ಅಂತ ಹೇಳಿದ್ಯಲ್ಲ, ಇಷ್ಟು ದಿನ ಯಾಕೆ ಎಲ್ಲರಿಂದ ವಿಷಯ ಮುಚ್ಚಿಟ್ಟೆ, ಯಾಕೆ ಯಾರಿಗೂ ಹೇಳಲಿಲ್ಲ? ಯಾಕಂದರೆ ನನ್ನ ಮಗ ನಿನ್ನ ಪ್ರೀತಿ ಮಾಡಲೇ ಇಲ್ಲ, ನೀನು ಹೇಳ್ತಿರೋದು ಶುದ್ಧ ಸುಳ್ಳು ಅಂತಾರೆ. ಇಲ್ಲ ಅತ್ತೆ, ನಾನು ಹೇಳ್ತಿರೋದು ಸತ್ಯ, ರಾಮ್ ನನ್ನ ಪ್ರೀತಿ ಮಾಡಿದ್ದು ಸತ್ಯ, ನನ್ನ ಮದುವೆ ಆಗೋಕ್ಕೆ ಆಸೆಪಟ್ಟಿದ್ದು ಸತ್ಯ. ಅಪ್ಪ ಕಲ್ಯಾಣಿ ಅತ್ತೆ ನನ್ನ ಮಹಾದೇವನ ಮದುವೆ ನಿಶ್ಚಯ ಮಾಡಿದ್ದನ್ನು ತಪ್ಪಿಸೋಕ್ಕೆ ಆಗಲಿಲ್ಲ ರಾಮ್ಗೆ, ಅದಕ್ಕೆ ನನ್ನ ಹೀಗೆ ಕಿಡ್ನಾಪ್ ಮಾಡಿ ತಾಳಿ ಕಟ್ಟಿದ್ದು ಅತ್ತೆ, ಅದನ್ನೇ ನಾನು ವಿರೋಧ ಮಾಡಿದ್ದಕ್ಕೆ ನನ್ನ ಕೈ ಕಾಲನ್ನ ಕಟ್ಟಿ ಡಿಕ್ಕಿಲಿ ಹಾಕಿಬಿಟ್ಟ ಅಂತಾಳೆ ಪ್ರೇಮ. ಸರಿ ಪ್ರೇಮ, ನೀನು ಆವಾಗಿಂದ ನಾನು ನಿನ್ನ ಕಿಡ್ನಾಪ್ ಮಾಡಿ ಮಾಡಿದ್ದೆ ಅಂತಿದ್ಯಲ್ಲ, ಹಾಗಿದ್ರೆ ಅದು ಮಂಟಪದಲ್ಲಿರೋ ಸಿ ಸಿ ಟಿ ವಿ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿರುತ್ತೆ ತಾನೇ, ಅಲ್ಲಿ ಚೆಕ್ ಮಾಡಿದರೆ ನೀನು ಹೇಳ್ತಿರೋದು ಸತ್ಯನ ಸುಳ್ಳ ಅಂತ ಎಲ್ರಿಗೂ ಗೊತ್ತಾಗುತ್ತೆ ಅಂತಾನೆ ರಾಮ್. ಈಚೆ ಕಿಟ್ಟಿ ರೌಡಿಗಳಿಗೆ ಫೋನ್ ಮಾಡಿ, ಯಾಕ್ರೋ ಆ ಹುಡುಗಿಗೆ ತಪ್ಸ್ಕೊಳ್ಳೋಕೆ ಬಿಟ್ರಿ ಅಂತಾನೆ. ಅವಳನ್ನು ಯಾರು ತಪ್ಸ್ಕೊಳ್ಳೋಕೆ ಬಿಡ್ತಾರೆ, ಇಲ್ಲಿ ನೋಡು ಹೆಂಗೆ ಕಟ್ಟಾಕಿದ್ದೀವಿ, ವಿಲವಿಲ ಅಂತ ಒದ್ದಾಡ್ತಿದ್ದಾಳೆ ಅಂತಾನೆ ರೌಡಿ. ಆಗ ಅವಳನ್ನು ಫೋನಲ್ಲಿ ನೋಡಿ, ಥೂ ನಿಮ್ಮ ಮನೆ ಕಾಯಿ ಹೋಗ, ಆ ಪ್ರೇಮನ ಕಿಡ್ನಾಪ್ ಮಾಡು ಅಂದರೆ ಅವಳು ಹೇರ್ ಸ್ಟೈಲ್ ಮಾಡೋ ಹುಡುಗಿನ ಕಿಡ್ನಾಪ್ ಮಾಡಿದ್ದೀರಲ್ಲ ಮುಟ್ಟಾಳ್ರ ಅಂತ ಕಾಲ್ ಕಟ್ ಮಾಡ್ತಾನೆ ಕಿಟ್ಟಿ. ನಂತರ ಅಕ್ಕ ಮಹೇಶ್ವರಿ ಹತ್ರ ಬಂದು, ಅಕ್ಕ ದೊಡ್ಡ ಮಿಸ್ಟೇಕ್ ಆಗಿದೆ, ಆ ನನ್ನ ಮಕ್ಕಳು ಪ್ರೇಮನ ಕಿಡ್ನಾಪ್ ಮಾಡೋದು ಬಿಟ್ಟು ಇನ್ಯಾರನ್ನೋ ಕಿಡ್ನಾಪ್ ಮಾಡಿದ್ದಾರೆ ಅಂತಾನೆ. ಎಲ್ಲ ಹಾಳು ಮಾಡಿಬಿಟ್ರಿ ಅಂತಾರೆ Maheshwari. Sir, C C T V footage check ಮಾಡಿ, ಆಗ ಗೊತ್ತಾಗುತ್ತೆ ಇವಳು ಹೇಳಿದ ಸುಳ್ಳ ನಾನು ಹೇಳಿದ ಸುಳ್ಳ ಅಂತ ಅಂತಾನೆ ರಾಮ್. ಆಗ ಇನ್ಸ್ಪೆಕ್ಟರ್ ಮಂಟಪದ ಮ್ಯಾನೇಜರ್ ಯಾರ್ರೀ ಅಂತ ಅಂತಾರೆ. ಒಬ್ಬರು ಬರ್ತಾರೆ. ನಿನ್ನೆಯಿಂದ ರೆಕಾರ್ಡ್ ಆಗಿರೋ C C T V footage ನೋಡಬೇಕು ನಾನು ಅಂತಾರೆ ಇನ್ಸ್ಪೆಕ್ಟರ್. ಸರಿ ಅಂತ ಅವನು ಹೋಗ್ತಾನೆ. ಪ್ರೇಮ, ನಿನಗೆ ಮದುವೆ ನಿಶ್ಚಯ ಆದಮೇಲೆ ತುಂಬ ಸೈಲೆಂಟ್ ಆಗಿಬಿಟ್ಟೆ, ಇದಕ್ಕೆ ಕಾರಣ ಇದೇನಮ್ಮ? ರಾಮ್ ಈ ಮದುವೆ ನಿಲ್ಲಿಸೋಕೆ ಒತ್ತಾಯ ಮಾಡಿದ್ನಾ ಅಂತಾರೆ ಅಪ್ಪ. ಅಯ್ಯೋ ಮಾವ, ನಡೆದಿರೋದೇ ಒಂದು, ನೀವು ಹೇ ಇವಳು ಹೇಳ್ತಿರೋದು ಸುಳ್ಳು, ಇರಿ ಎಲ್ಲ ನಿಮಗೆ ಗೊತ್ತಾಗುತ್ತೆ ಅಂತಾನೆ ರಾಮ್. ನಾನು ಹೇಳ್ತಿರೋದು ಸತ್ಯನೇ ಅಂತ ಪ್ರೇಮ ಹೇಳ್ತಾನೆ. ಆಗಿರೋದು ನೋಡಿದರೆ ಪ್ರೇಮ ಕಡೆನೇ ನ್ಯಾಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ರಾಮ್, ನೀನು ನನ್ನ ಮಗನೇ ಆಗಿದ್ದರೂ ಸತ್ಯ ಯಾವ ಕಡೆ ಇದೆಯೋ ಆ ಕಡೆ ಇರ್ತೀನಿ ಅಂತಾರೆ ದೊಡ್ಡಮ್ಮ. ಸರಿ ದೊಡ್ಡಮ್ಮ, ಇವತ್ತು ಸತ್ಯನ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂತಾನೆ ರಾಮ್. ಈಚೆ ಸ್ನೇಹ ಹತ್ರ ಅವಳು ಡ್ಯಾಡ್ ಮದುವೆ ಎಲ್ಲ ಚೆನ್ನಾಗಾಯಿತು ಅಂತಾರೆ. ಅದು ಯಾಕೆ ಕೇಳ್ತೀಯ ಡ್ಯಾಡ್, ರಾಮ್ ಅವರು ಅಣ್ಣ ಮಹಾದೇವ್ಗೆ ಫಿಕ್ಸ್ ಆಗಿದೆಯಲ್ಲ ಹುಡುಗಿ ಪ್ರೇಮ್ ಮುಹೂರ್ತಕ್ಕೆ ಮುಂಚೆ ಓಡು ಹೋಗೋದಾ ಅಂತಾಳೆ ಸ್ನೇಹ. ವಾಟ್ ಅಂತಾರೆ ಡ್ಯಾಡ್. ಹ್ಞೂ, ಅದಕ್ಕೆ ಅವಳಪ್ಪ ಅವಳ ಎರಡನೇ ಮಗಳನ್ನ ಕನ್ವಿನ್ಸ್ ಮಾಡಿ ಮದುವೆ ಮಾಡಿಸಿದ್ರು ಅಂತಾಳೆ ಸ್ನೇಹ. ನಾನ್ ಸೆನ್ಸ್, ಆ ಹುಡುಗಿ ಹೇಗಮ್ಮ ಒಪ್ಕೊಂಡ್ಲು ಅಂತಾರೆ ಡ್ಯಾಡ್. ಇಮೋಷ್ನಲ್ ಆಗಿ ಕಟ್ಟಾಕಿ ಹೇಗೋ ಕನ್ವಿನ್ಸ್ ಮಾಡಿದ್ದಾರೆ ಡ್ಯಾಡ್. ಒಟ್ಟಿನಲ್ಲಿ ಮಹಾದೇವ ಮದುವೆ ಆಗಿದ್ದು ನನಗಂತೂ ನೆಮ್ಮದಿ, ನನ್ನ ಲೈನ್ ಕ್ಲಿಯರ್ ಆಯಿತು. ಈ ಮದುವೆ ಆದಮೇಲೆ ರಾಮ್ ನಮ್ಮ ಲವ್ ವಿಷಯನ ದೊಡ್ಡಮ್ಮನ ಹತ್ರ ಹೇಳ್ತೀನಿ ಅಂದಿದ್ದಾರೆ. ಈ ವಾರದಲ್ಲಿ ನೀವು ಅವ್ರ ಮನೆಗೆ ಹೋಗಿ ಮಾತಾಡಬೇಕಾಗ್ಬೋದು ಡ್ಯಾಡ್ ಅಂತಾಳೆ ಸ್ನೇಹ.
ಖಂಡಿತ ಮಗಳೇ, ಆದರೆ ನಿನಗೆ ಫಾಸ್ಟ್ ಲೈಫ್ ಕೊಟ್ಟಿರೋ ಸುಮೀರ್ ಯಾವುದೇ ಕಾರಣಕ್ಕೂ ಮದುವೆಗೆ ಮುಂಚೆ ರಾಮ್ನ ಭೇಟಿ ಆಗದೆ ಇರೋ ಹಾಗೆ ನೋಡ್ಕೊ, he is danger ಅಂತಾರೆ ಡ್ಯಾಡ್. ಈಚೆ C C T V footage ನೋಡೋಣ ಅಂತ ಒಬ್ಬ ಬಂದು ಕರ್ಕೊಂಡು ಹೋಗ್ತಾನೆ. ಎಲ್ಲರೂ ಹೋಗ್ತಾರೆ. ಆಗ ಇನ್ಸ್ಪೆಕ್ಟರ್ ಬೆಳಿಗ್ಗೆಯಿಂದ ರೆಕಾರ್ಡ್ ಆಗಿರೋ ಫುಟೇಜ್ ಯಾವುದೂ ಬರ್ತಿಲ್ಲ, ಏನ್ರಿ ಇದು ಅಂತ ಕೂಗ್ತಾರೆ. ಹೋಗಿ ಚೆಕ್ ಮಾಡ್ಕೊಂಡು ಬರ್ತೀನಿ ಅಂತ ಅವನು ಹೋಗ್ತಾನೆ. ಆಗ ಮಹೇಶ್ವರಿಗೆ ಕಿಟ್ಟಿ ಹತ್ರ ಮಂಟಪದಲ್ಲಿರೋ ಕ್ಯಾಮರಾನ ಆಫ್ ಮಾಡಿದ್ಯಾ ತಾನೆ ಅಂತ ಕೇಳಿದ್ದು, ಆಫ್ ಮಾಡಿದ್ದೀನಿ ಅಕ್ಕ ಅಂದಿದ್ದು ನೆನಪಾಗಿ ಕಿಟ್ಟಿ ನಾವೇ ಸಿ ಸಿ ಟಿ ಕ್ಯಾಮೆರಾ ಕೇಬಲ್ನ ಕಟ್ ಮಾಡಿದ್ದು ಅಂತ ಅವ್ರು ಕಂಡುಹಿಡಿಯೋದಕ್ಕಾಗುತ್ತೇನೋ ಅಂತಾರೆ. ಇಲ್ಲ ಅಂತಾನೆ ಕಿಟ್ಟಿ. ಆಗ ಸಿ ಸಿ ಟಿ ವಿಯವನು ಬಂದು, sir C C T V ಕೇಬಲ್ನ ಯಾರೋ ಕಟ್ ಮಾಡಿದ್ದಾರೆ, ಹಾಗಾಗಿ ಇವತ್ತು ಆರು ಗಂಟೆ ನಂತರದ್ದು ಯಾವುದೂ ರೆಕಾರ್ಡ್ ಆಗಿಲ್ಲ ಸರ್ ಅಂತಾನೆ. ಇಷ್ಟೊತ್ತು ನಿಮ್ಮ ಪರವಾಗಿ ಫೈವ್ ಪರ್ಸೆಂಟ್ ಸತ್ಯ ಇತ್ತು ಅನ್ನೋ ನಂಬಿಕೆ ಇತ್ತು, ಇವಾಗ ಕನ್ಫರ್ಮ್ ಆಯಿತು. ಆ ಹುಡುಗಿ ಪ್ರೇಮ ಹೇಳ್ತಿರೋದು ಎಲ್ಲನೂ ಸತ್ಯ, ನಮ್ಮ ಜೊತೆ ಸುಮ್ಮನೆ ಆಟ ಆಡ್ತಿದ್ದೇನ್ರಿ ನೀವು? ಆ ಪ್ರೇಮನ ಕಿಡ್ನಾಪ್ ಮಾಡಿರೋದು, ಕಿಡ್ನಾಪ್ ಮಾಡೋಕ್ಕೂ ಮುಂಚೆ ಕೇಬಲ್ನ ನೀವೇ ಕಟ್ ಮಾಡಿ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗದೆ ಇರೋ ಥರ ಮಾಡಿದ್ದೀರಾ ಅಂತಾರೆ ಇನ್ಸ್ಪೆಕ್ಟರ್. ನಾನೇ ಅಲ್ವಾ C C T V check ಮಾಡೋಕೆ ಹೇಳಿದ್ದು, C C T V cable cut ಮಾಡಿದ್ಯಾರು ಅಂತ ಕಂಡುಹಿಡೀರಿ, ಆವಾಗ ಯಾರು ಸತ್ಯ ಯಾರು ಸುಳ್ಳು ಗೊತ್ತಾಗುತ್ತೆ ಅಂತಾನೆ ರಾಮ್. ಹಾಗಿದ್ರೆ ಪ್ರೇಮನೇ ಮಾಡಿರ್ತಾರೆ ಅಂತೀರಾ ಅಂತಾರೆ ಇನ್ಸ್ಪೆಕ್ಟರ್. ಇಷ್ಟೆಲ್ಲ ಮಾಡಿರೋಳು ಅದನ್ನು ಮಾಡಿರ್ತಾರೆ ಅಂತಾನೆ ರಾಮ್. ಅವಳು ಅಷ್ಟೆಲ್ಲ ಜಾಣೆ ಅಲ್ಲಪ್ಪ, ಹೊರಗಿನ ಪ್ರಪಂಚದ ಜ್ಞಾನ ಇಲ್ಲ, ತುಂಬ ಮುಗ್ಧೆ ಅಪ್ಪ ಅವಳು ಅಂತಾರೆ ಅಪ್ಪ. ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ನಾನು ಅಂದ್ಕೊಂಡಂಗಿಲ್ಲ ಇವಳು, ಇವಳೇ ಸಿ ಸಿ ಟಿ ವಿ ಕೇಬಲ್ನ ಕಟ್ ಮಾಡಿರಬೇಕು ಅಂತಾನೆ ರಾಮ್. ಏನ್ರಿ ಮಾತಾಡ್ತಿದ್ದೀರಾ, ಅವಳನ್ನು ಕಿಡ್ನಾಪ್ ಮಾಡಿದ್ದು ಕ ತಾಳಿ ಕಟ್ಟಿದ್ದಲ್ಲದೆ ಆ ಹುಡುಗಿ ಮೇಲೆ ಆರೋಪ ಮಾಡ್ತಿದ್ದೀರಾ, ನೀವೇನೇ ಮಾತಾಡಬೇಡಿ ಅಂತಾರೆ ಇನ್ಸ್ಪೆಕ್ಟರ್. ಅಯ್ಯೋ ದೇವರೇ, ನಾನು ಮಾಡಿದ ಕೆಲಸ ನನ್ನ ಮಗನ ಕಾಲಿಗೆ ಸುತ್ಕೋತಿದ್ಯಲ್ಲ, ಇವಾಗ ನನ್ನ ಮಗನ ಯಾರೂ ನಂಬದೇ ಇರೋ ಥರ ಆಯ್ತಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಮಹೇಶ್ವರಿ ಯೋಚನೆ ಮಾಡ್ತಾಳೆ. ಅತ್ತೆ ನನಗೆ ಸಿ ಸಿ ಟಿ ವಿ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಅಳ್ತಾಳೆ ಪ್ರೇಮ. ಪ್ರೇಮ ಸಾಕು ನಿಲ್ಸೆ ನಿನ್ನ ನಾಟಕ, ನೀನು ಹೇಳೋದನ್ನು ಪೊಲೀಸ್ನವರು ಇಲ್ಲಿ ಇರೋರೆಲ್ಲ ನಂಬೋದು, ಆದರೆ ನಾನು ಮಾತ್ರ ನಂಬಲ್ಲ. ಯಾಕಂದರೆ ನಿನ್ನ ಅಂತ ಹೆಬ್ಬಟ್ಟನ್ನು ನನ್ನ ಮಗ ಪ್ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ಇವನು ನಿನ್ನ ಮದುವೆ ಆಗಲ್ಲ, ನೀನು ಹೇಳಿದ್ದೆಲ್ಲ ಸುಳ್ಳು ಅಂತ ಆ ತಾಳಿನ ಬಿಚ್ಚಿಟ್ಟು ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ಇಲ್ಲಿ ನಡೆಯೋದೇ ಬೇರೆ ಅಂತಾರೆ ವಜ್ರಿ ಮಹೇಶ್ವರಿ. ಏನೇ ಹಾಗೆ ಮಾತಾಡ್ತಿದ್ದೀರಾ, ನಮ್ಮ ಅಕ್ಕನ ಬಗ್ಗೆ ಏನು ಗೊತ್ತು ಅಂತ ಮಾತಾಡ್ತಿದ್ದೀರಾ? ನಿಮ್ಮ ಮಗ ಮಾಡಿರೋ ತಪ್ಪಿಂದ ನಮ್ಮಿಬ್ಬರ ಜೀವನನೂ ಹಾಳಾಗೋಗಿದೆ. ನಮ್ಮಕ್ಕ ಯಾರಿಗೂ ಕೆಟ್ಟದ್ದು ಬಯಸೋಳಲ್ಲ, ಅಂಥದ್ರಲ್ಲಿ ಇಂಥ ಕೆಲಸ ಮಾಡೋದಿರಲಿ ಯೋಚನೆ ಕೂಡ ಮಾಡೋದಿಲ್ಲ ಅಂತಾಳೆ ಕಾವ್ಯ. ಕಾವ್ಯ, ನೀವು ಪ್ರೇಮ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೆ ಮಾತಾಡ್ತಿದ್ದೀರಾ ಅಂತಾನೆ ರಾಮ್. ಸಾಕು ಸುಮ್ಮನಿರಿ, ಅವಳು ನಮ್ಮಕ್ಕ, ಅವಳೇನು ಅಂತ ನನಗೆ ಚೆನ್ನಾಗಿ ಗೊತ್ತು, ನೀವು ಹೇಳೋದು ಬೇಕಾಗಿಲ್ಲ. ಏನು ಗೊತ್ತಿಲ್ಲದೆ ಇರೋ ಅವಳನ್ನು ಕಿಡ್ನಾಪ್ ಮಾಡಿ ತಾಳಿ ಕಟ್ಟಿ ಅವಳ ಮೇಲೆ ಆರೋಪ ಹೊರಿಸ್ತಿದ್ದೀರಲ್ಲ, ನಿಮಗೆ ಮನುಷ್ಯತ್ವ ಇದೆಯಾ ಸರ್? ನನ್ನ ಅಕ್ಕ ಸ್ಟೇಷನ್ಗೆ ಬರ್ತೀವಿ, ಅವಳ ಪರವಾಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ, ನೀವು ಎಫ್ ಐ ಆರ್ ಫೈಲ್ ಮಾಡಿ ಇಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳಿ, ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ಅಂತಾಳೆ ಕಾವ್ಯ. ಅಯ್ಯೋ ಕಾವ್ಯ, ರಾಮ್ ಮೇಲೆ ಕಂಪ್ಲೇಂಟ್ ಕೊಡೋದು ಬೇಡ ಕಣೆ, ರಾಮ್ ನನ್ನ ಮೇಲಿರೋ ಅತಿಯಾದ ಪ್ರೀತಿಗೆ ಮಾಡಿರೋ ತಪ್ಪಿದು, ಆ ತಪ್ಪಿಗೆ ಶಿಕ್ಷೆ ಕೊಡೋದ್ರಿಂದ ನನ್ನ ಜೀವನ ಸರಿ ಹೋಗಲ್ಲ ಕಣೆ, ಹೆಣ್ಣಾಗಿ ಹುಟ್ಟಿದ ಮೇಲೆ ಜೀವನ ಇಷ್ಟೇ, ಇಲ್ಲಿಗೆ ಮುಗೀತು ಅಂತಾಳೆ ಪ್ರೇಮ. ಪ್ರೇಮ ಹಾಗೆಲ್ಲ ಮಾತಾಡಬೇಡ, ನಿನಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂತಾರೆ ರಾಮ್ ದೊಡ್ಡಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.